ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನಿವತ್ತು ಮಸಾಲೆಯನ್ನು ಹುರ್ಕೊಂಡು ಪುಡಿ ಮಾಡಿ ಒಂದು ರುಚಿಕರವಾದ ಅನ್ನವನ್ನು ಕಲಿಸ್ತಾ ಇದ್ದೀನಿ. ಈ ಅನ್ನವನ್ನು ನೀವು ಹಬ್ಬ ಹರಿದಿನ ಎಲ್ಲದರಲ್ಲೂ ಮಾಡ್ಕೋಬೋದು. ಈಗ ಆಷಾಢ ಶುಕ್ರವಾರಗಳು, ಆಷಾಢ ಮಂಗಳವಾರಗಳು, ಮತ್ತು ಶ್ರಾವಣ ಮಂಗಳವಾರ, ಶ್ರಾವಣ ಶುಕ್ರವಾರ ಎಲ್ಲ ಬರುತ್ತೆ. ಧಾರಾಳವಾಗಿ ನೀವು ಈ ಅನ್ನವನ್ನು ಮಾಡ್ಕೋಬೋದು, ಪುಡಿಯನ್ನು ಮಾಡಿಕೊಂಡು. ಯಾಕೆ ಅಂತಂದರೆ ಇದರಲ್ಲಿ ನಾವು ಬೆಳ್ಳುಳ್ಳಿ ಅಥವಾ ಈರುಳ್ಳಿ ಯಾವುದನ್ನು ಉಪಯೋಗಿಸಲ್ಲ. ಆದ್ರಿಂದ ಧಾರಾಳವಾಗಿ ನೀವು ಮಾಡ್ಕೊಳ್ಳಿ ಅಂತಲೇ ನಾನು ಇವತ್ತು ಈ ಅನ್ನವನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ಪುಡಿಯನ್ನು ಹುರ್ಕೊಂಬಿಡೋಣ. ಅದಕ್ಕೆ ನಾನೀಗ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಈ ಬಾಣಲೆ ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ನಾನು ಪದಾರ್ಥಗಳನ್ನೆಲ್ಲ ಈ ಒಂದು ಸ್ಪೂನ್ನ ಅಳತೆಯಲ್ಲೇ ತಗೊಂಡಿದ್ದೀನಿ, ಗೊತ್ತಾಯ್ತಾ? ಖಾರಕ್ಕೆ ಅನುಗುಣವಾಗಿ ನಾನು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನ ಮಾತ್ರ ನಿಮ್ಮ ಮನೆಯ ಖಾರಕ್ಕೆ ತಗೊಳ್ಳಿ. ಇನ್ನು ಬಾಕಿದೆಲ್ಲ ಪದಾರ್ಥಗಳನ್ನ ನೀವು ಯಾವ ಸ್ಪೂನ್ ತಗೋತೀರಾ ಆ ಸ್ಪೂನ್ ಅಳತೆಯಲ್ಲೇ ಸಾಂಬಾರ ಪದಾರ್ಥಗಳನ್ನ ಹುರ್ಕೊಳ್ಳೋಕೆ ತಗೊಳ್ಳಿ. ಸ್ನೇಹಿತರೆ ನೋಡಿ, ಈಗ ಬಾಣಲೆ ಬಿಸಿ ಆಯ್ತಾ ಬಂತು. ಈಗ ನಾನು ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಹೆಸಳು ಏಲಕ್ಕಿ ಪುಡಿ ಘಮ್ ಅಂತ ಅನ್ಲಿ ಅಷ್ಟೇ ಅಂತ, ಪರಿಮಳ ಬರಲಿ ಅಂತ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ಈಗ ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಾದ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನು ಬಳಸೋಂಗಿಲ್ಲ, ಅದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಸ್ನೇಹಿತರೆ ನೋಡಿ, ಎರಡು ಸ್ಪೂನ್ ಕಡಲೆಬೇಳೆ ಹಾಕಿದ್ದೆ, ಅದು ಸಹ ಸ್ವಲ್ಪ ಬಣ್ಣ ತಿರುಗ್ತಾ ಇದೆ. ಈಗ ಎರಡು ಸ್ಪೂನು ಉದ್ದಿನ ಬೇಳೆ ತಗೊಂಡಿದ್ದೀನಿ, ಇದನ್ನು ಸಹ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇದೆಲ್ಲ ಪರಿಮಳ ಘಮ್ ಅಂತ ಬರ್ತಾ ಇದೆ. ಈಗ ನಾನಿಲ್ಲಿ ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನ್ ಸಾಸಿವೆ, ಮತ್ತೆ ಒಂದು ನಾ ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಂತ್ಯ ಇದನ್ನ ಹಾಕೋತಾ ಇದ್ದೀನಿ. ಇದನ್ನು ಸಹ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಚಕ್ಕೆ ಮತ್ತೆ ಮೂರೇ ಮೂರರಿಂದ ನಾಲ್ಕು ಲವಂಗ, ಲವಂಗ ಜಾಸ್ತಿ ಬೇಡ, ಚಕ್ಕೆ, ಇದಿಷ್ಟನ್ನು ಒಟ್ಟಿಗೆ ಈಗ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಸ್ನೇಹಿತರೆ ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈ ಸಮಯದಲ್ಲಿ ನಾನು ಮೂರು ಸ್ಪೂನು ಧನಿಯಾ ಅಂದರೆ ಕೊತ್ತಂಬರಿ ಬೀಜವನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹಸಿ ಕರಿಬೇವಿನ ಹೆಸಳುಗಳು ಇದನ್ನು ಹಾಕ್ಕೊಂಡು ಒಟ್ಟಿಗೆ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಈಗ ಅಂದ್ರೆ ಇದೆಲ್ಲ ಘಮ್ಮಂತ ಪರಿಮಳ ಬರ್ತಾ ಇದೆ. ಈಗ ನಾನು ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಬ್ಯಾಡಗಿ ಮೆಣಸಿನ್ಕಾಯಿ, ನಾನಿಲ್ಲಿ ಗುಂಟೂರು ಉಪಯೋಗಿಸಿಲ್ಲ, ಸಂಪೂರ್ಣ ಬ್ಯಾಡಗಿ ಮೆಣಸಿನ್ಕಾಯಿನೇ ತಗೊಂಡಿದ್ದೀನಿ. ನಿಮಗೆ ಖಾರ ಇನ್ನೂ ಸ್ವಲ್ಪ ಬೇಕು ಅಂದರೆ ಗುಂಟೂರ್ನ ಹಾಕ್ಕೊಳ್ಳಿ. ಈಗ ಇದನ್ನ ಸಂಪೂರ್ಣ ನಾವು ಬಾಡಿಸ್ಕೊಳ್ಳೋಣ.
ಸ್ನೇಹಿತರೆ ನೋಡಿ, ಸಂಪೂರ್ಣವಾಗಿ ನಾನು ಲೋ ಫ್ಲೇಮಲ್ಲೇ ಹುರ್ಕೊಂಡು ಈಗ ಸ್ಟೌವನ್ನು ಆಫ್ ಮಾಡಿದ್ದೀನಿ. ನೋಡಿ, ಎಲ್ಲ ಈ ಹದದಲ್ಲಿರಬೇಕು, ಎಲ್ಲೂ ಅಡಿ ಹತ್ತಬಾರ್ದು. ಈಗ ಇದನ್ನ ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡೋಣ. ಇದು ಸಂಪೂರ್ಣ ತಣ್ಣಗಾಗ್ಲಿ, ನಂತರ ಪುಡಿ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನಾನು ಹುರಿದಿಟ್ಟಂಥ ಸಾಂಬಾರ ಪದಾರ್ಥಗಳೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಿದೆ. ನೋಡಿ ಹೇಗೆ ಗರಿ ಗರಿ ಅಂತ ಇದೆ. ಈ ರೀತಿ ಆಗಿರಬೇಕು, ಈ ಹದದಲ್ಲಿ ಹುರ್ಕೊಂಡಿರ್ಬೇಕು. ಕರಿಬೇವಾಗ್ಲಿ ನೋಡಿ, ಕರಿಬೇವು ಹೆಸರನ್ನು ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಪುಡಿ ಹಾಕಬೇಕು ಎಲ್ಲ. ಅಷ್ಟು ಚೆನ್ನಾಗಿ ನಾವು ಹುರ್ಕೊಂಡಿರ್ಬೇಕು. ನೋಡಿದ್ರಲ್ಲ, ಮೆಣಸಿನ್ಕಾಯಿ ಆಗಲಿ ಕರಿಬೇವಾಗಲಿ ಎಲ್ಲ ಈ ಹದದಲ್ಲಿ ನೀವು ಹುರ್ಕೊಂಡಿದ್ರೆ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಪುಡಿಯನ್ನು ನೀವು ಮಿಕ್ಕಿದ್ರೆ ನೀವು ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಚೆನ್ನಾಗಿ ನೀವೇನು ಮಾಡ್ಬೋದು, ಸಾರಿ ಸಾರಿಗೆ ಸಹ ಬಳಸ್ಬೋದು. ತರಕಾರಿ ಸಾರುಗಳಿಗೆ, ಬೇಳೆ ಸಾರಿಗೆ ಎಲ್ಲದಕ್ಕೂ ಬಳಸ್ಬೋದು. ಅಷ್ಟು ಚೆನ್ನಾಗಿ ಆಗುತ್ತೆ ಈ ಪ ಸಾ ಇದು ಸಾರಿನ ಹುಡಿ ಅಥವಾ ಈ ಬಾತ್ನ ಹುಡಿ. ನೀವು ಒಮ್ಮೆ ಮಾಡ್ಕೊಳ್ಳಿ. ಈಗ ಇದಕ್ಕೆ ಏನು ಹಾಕ್ತೀನಿ ಅಂತಂದರೆ ಇಂಗಿನ ಹುಡಿ. ಇಂಗಿನ ಹುಡಿಯನ್ನು ಹಾಕಿ ಇದನ್ನು ಪುಡಿ ಮಾಡ್ಕೊಂಬರ್ತೀನಿ, ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಹುಡಿ ಮಾಡ್ಕೊಂಬಂದಿದ್ದೀನಿ. ಏನು ಅಡುಗೆ ಮನೆಯೆಲ್ಲ ಘಮ್ ಅಂತ ಬರ್ತಾ ಪರಿಮಳ ಬರ್ತಾ ಇದೆ ರೀ. ಇದನ್ನು ನೀವು ಹುಳಿ ಬೇಕಾದ್ರೂ ತರಕಾರಿ ಹುಳಿಗಳಿಗೆ, ಬೇಳೆ ಸಾರಿಗೆ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ಹೆಚ್ಚಿಗೆ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಬರೀ ಅನ್ನಕ್ಕೆ ಮಾತ್ರ ಅಲ್ಲ, ತರಕಾರಿ ಹುಳಿಗಳಿಗೆ, ಗೊಜ್ಜುಗಳಿಗೆ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ಹೇಳಿದ್ದೀನಿ, ಮಾಡೋ ವಿಧಾನ ತೋರಿಸಿದ್ದೀನಿ, ಮರೆಯದೆ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ನಾವು ಒಗ್ಗರಣೆಯನ್ನು ಕೊಡಬೇಕು. ಸೊ ಆದ್ರಿಂದ ಅದೇ ಬಾಣಲೆಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮೂರು ಸ್ಪೂನಷ್ಟು ಪರಿಶುದ್ಧವಾದ ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಬಿಸಿ ಆಗಲಿ. ಸ್ನೇಹಿತರೆ ನೋಡಿ, ಈಗ ಎಣ್ಣೆ ಕಾದು ಬಂದಿದೆ. ಈಗ ಸಾಸಿವೆ ಜೀರಿಗೆ, ಇಲ್ಲಿ ಜೀರಿಗೆ ಸ್ವಲ್ಪ ಹೆಚ್ಚಿಗೆ ತಗೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ಅದು ಚಿಟಪಟ ಅಂತ ಸಂಪೂರ್ಣ ಸಿಡಿದಾದ್ಮೇಲೆ ನಾನು ಮೂರು ಸ್ಪೂನ್ ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ. ಇದನ್ನು ಹಾಕಿ ಬಾಡಿಸ್ಕೊತೀನಿ, ನಂತರ ನಿಮಗೆ ಶೇರ್ ಮಾಡ್ತೀನಿ. ಈಗ ನೋಡಿ, ಕಡಲೆಕಾಯಿ ಬೀಜ ಬಾಡ್ ಬರ್ತಾ ಇದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಬಾಡ್ ಬಂತು. ಈಗ ಕರಿಬೇವು, ಕರಿಬೇವು ಜೊತೆಗೆ ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಬಾಡಿಸ್ಕೊಳ್ಳೋಣ ಸ್ವಲ್ಪ. ಸ್ನೇಹಿತರೆ, ಈಗ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಪಾವು ಅಕ್ಕಿ ಅನ್ನವನ್ನ ಮಾಡ್ಕೊಂಡಿರ್ತೀರೋ ಅದಕ್ಕೆ ತಕ್ಕಂತೆ ನೀವು ಗೊಜ್ಜು ಮಾಡ್ಕೋಬಹುದು, ಇಲ್ಲಾಂದ್ರೆ ಹೆಚ್ಚಿಗೆ ಸಹ ಮಾಡಿಟ್ಕೋಬಹುದು. ಈಗ ನಾನು ನೋಡಿ, ನಾನು ಎರಡು ಪಾವು ಅಕ್ಕಿ ಅನ್ನವನ್ನ ತಗೊಂಡಿದ್ದೀನಿ. ಸ್ವಲ್ಪ ನೀ ಹುಣಸೆ ಹಣ್ಣನ್ನ ನೆನೆ ಹಾಕೊಂಡಿದ್ದೆ, ಅದಕ್ಕೆ ತಕ್ಕಷ್ಟು ಹುಳಿಯನ್ನ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಹುಳಿ ಹಾಕೊಂಡಿದ್ದೀನಿ. ಬೆಲ್ಲ, ಇದು ಮಸ್ಟ್ ಅಂಡ್ should ಬೆಲ್ಲ ಹಾಕ್ಲೇಬೇಕು. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅಷ್ಟೊಂದು ರುಚಿ ಬರೋದಿಲ್ಲ. ನಾವು ಸ್ವಲ್ಪ ಜಾಸ್ತಿ ಹಾಕ್ತೀವಿ, ನಿಮ್ಮ ಮನೆಗೆ ಸ್ವಲ್ಪ ಎಷ್ಟು ಹಾಕೊಂತೀರೋ ಅಷ್ಟು ತಕ್ಕಂತ ಹಾಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಇದನ್ನ ಸ್ವಲ್ಪ ಕುದಿಸ್ಕೊಂತೀನಿ. ಸ್ನೇಹಿತರೆ ನೋಡಿ, ಗೊಜ್ಜು ಕುದೀತಾ ಇದೆ. ಇಲ್ಲಿಗೆ ನಮ್ಮ ಮೊದಲನೇ ಸ್ಟೆಪ್ ಅಂದ್ರೆ ಮೊದಲನೇ ಹಂತ ಮುಗೀತು. ಪುಡಿ ಮಾಡಿಕೊಂಡು ಹುಣಸೆ ಹುಳಿ ಗೊಜ್ಜು ಕುದಿಸ್ಕೊಳ್ಳೋವರೆಗೂ ಮೊದಲನೇ ಸ್ಟೆಪ್ ಅಂದ್ರೆ ಮೊದಲನೇ ಹಂತ ಮುಗೀತು. ಈಗ ಸೆಕೆಂಡ್ ಸ್ಟೆಪ್ ಅಂದ್ರೆ ಎರಡನೇ ಹಂತ ಹಾಗೂ ಕೊನೆಯ ಹಂತ, ಅದಕ್ಕೆ ಹೋಗೋಣ. ಅದ್ರ ಪ್ರೊಸೀಜರ್ ನಿಮಗೆ ತೋರಿಸ್ತೀನಿ. ನಾ ಈಗ ನಾನು ಈಗಾಗಲೇ ಸೋನಾ ಮಸೂರಿ ರೈಸಲ್ಲಿ ಎರಡು ಪಾವ್ ಅಕ್ಕಿಯನ್ನ ಅನ್ನವನ್ನ ಮಾಡಿಕೊಂಡು ತಣ್ಣಗಾಗಕ್ಕೆ ಫ್ಯಾನ್ ಕೆಳಗೆ ಇಟ್ಕೊಂಡಿದ್ದೀನಿ. ಈಗ ಅದು ತಣ್ಣಗಾಗಿದೆ. ನಂತರ ಈಗ ಸೆಕೆಂಡ್ ಸ್ಟೆಪ್ನ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಈಗ ಸೆಕೆಂಡ್ ಸ್ಟೆಪ್ ಪ್ರಾರಂಭ ಮಾಡ್ತಾ ಇದ್ದೀನಿ, ಎರಡನೇ ಹಂತ. ನಾನು ಮಾಡಿರ್ತಕ್ಕಂಥ ಅನ್ನವನ್ನು ಈಗ ಈ ದೊಡ್ಡ ಪಾತ್ರೆಗೆ ಹಾರಾಕೊಂಡಿದ್ದೀನಿ, ಅಂದರೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನು ಮನೆಯಲ್ಲೇ ಮಾಡಿದಂಥ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನು ಸಕ್ಕರೆಯನ್ನು ಉದುರಿಸ್ಕೊಂಡಿದ್ದೀನಿ. ಈಗ ಇದರ ಮೇಲೆ ಬಿಳಿ ಎಳ್ಳು. ಈ ಬಿಳಿ ಎಳ್ಳನ್ನ ನಾನು ಸಾಮಾನ್ಯ ಪ್ರತಿಯೊಂದಕ್ಕೂ ಉಪಯೋಗಿಸ್ತೀನಿ, ಕರಿ ಎಳ್ಳಾದರೂ ಸರಿ, ಬಿಳಿ ಬಿಳಿ ಎಳ್ಳಾದರೂ ಸರಿ. ಯಾಕೆ ಅಂದರೆ ಅತ್ಯಧಿಕವಾದ ಕ್ಯಾಲ್ಶಿಯಂ ಈ ಎಳ್ಳಿನಲ್ಲಿ ಇದೆ. ಆದ್ರಿಂದ ನಮಗೆ ಮಂಡಿ ನೋವಲ್ಲ ಮಂಡಿ ನೋವಾಗಲಿ ಮೂಳೆ ನೋವಾಗಲಿ ಬರೋದಿಲ್ಲ, ಹೆಚ್ಚಿಗೆ ಬರೋಲ್ಲ, ಕಡಿಮೆ ಆಗುತ್ತೆ. ಆದ್ರಿಂದ ನಾನು ಈ ಕ್ಯಾಲ್ಶಿಯಂ ಇರ್ತಕ್ಕಂಥ ಎಳ್ಳನ್ನು ತುಂಬ ಉಪಯೋಗಿಸ್ತೀನಿ. ಪುಡಿ ಹಿಂಗು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ ಪುಡಿ ಹಿಂಗನ್ನ. ನಾವು ಸ್ವಲ್ಪ ಹೆಚ್ಚಿಗೆ ಉಪಯೋಗಿಸೋದ್ರಿಂದ ನಾನು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂತೀನಿ, ಆಯಿತಾ? ನಾವು ಇಂಗು ನಾವು ಉಪಯೋಗಿಸಲ್ಲ ಅನ್ನೋರು ಸ್ಕಿಪ್ ಸಹ ಮಾಡ್ಬೋದು. ಆಮೇಲೆ ಇದಕ್ಕೆ ಹಾಕೋತಾ ಇದ್ದೀನಿ ಜೀರಿಗೆ ಮೆಂತ್ಯದ ಹಿಟ್ಟು. ನಿಮಗೆ ಮೊನ್ನೆ ನಾನು ಇದ್ರ ಉಡಿ ಮಾಡೋದನ್ನು ತೋರಿಸಿದ್ದೆ. ನನಗೆ ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ. ಫೇಸ್ಬುಕ್ಕಲ್ಲಂತೂ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಅದ್ರ ಬಗ್ಗೆ ಕಮೆಂಟ್ ಸಹ ಮಾಡಿದ್ದಾರೆ. ಈಗ ಅಡಿಗೆ ಅರಿಶಿನ ಮತ್ತು ಒಣ ಕೊಬ್ಬರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇನ್ನು ಮುಂದೆ ಎಲ್ಲ ಹಬ್ಬಗಳ ಸಾಲೆ ನೋಡಿ, ಇವತ್ತು ನಾಳೆ ಆಗಲೇ ಶ್ರಾವಣ ಮಂಗಳವಾರ ಬರುತ್ತೆ, ಶ್ರಾವಣ ಶುಕ್ರವಾರ ಎಲ್ಲ ಬರುತ್ತಲ್ವ, ಎಲ್ಲದಕ್ಕೂ ಮಾಡ್ಕೋಬೋದು. ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಶ್ರಾವಣ ಶನಿವಾರಗಳು, ಶ್ರಾವಣ ಮಂಗಳ ಗೌರಿಗಳು ಎಲ್ಲ ಬರುತ್ತಲ್ಲ, ನೀವು ಧಾರಾಳವಾಗಿ ಮಾಡ್ಕೋಬೋದು. ಈಗ ನಾವು ಮಾಡಿರ್ತಕ್ಕಂಥ ಹುಳಿ, ಇದು ನಿಮ್ಮ ಮನೆಯ ಹುಳಿಗೆ ಅನುಗುಣವಾಗಿ ನೀವು ಹಾಕೊಳ್ಳಿ. ಇದನ್ನ ನೀವು ಎತ್ತಿಟ್ಕೊಂಡ್ರು ಏನು ತೊಂದರೆ ಇಲ್ಲ, ನೀವು ಮುಂದೆ ಯಾವಾಗಲಾದ್ರೂ ಇದನ್ನು ಉಪಯೋಗಿಸ್ಕೋಬೋದು. ಮತ್ತೆ ಆ ಪುಡಿಯನ್ನು ಹಾಕ್ಕೊಂಡು ನೀವು ಅನ್ನವನ್ನು ಸಹ ಕಲಸ್ಕೋಬೋದು. ಬಹಳ ಅದ್ಭುತವಾಗಿರುತ್ತೆ. ನಾನು ನಮ್ಮ ಮನೆಗೆ ಹುಳಿಗೆ ಅನುಗುಣವಾಗಿ ಹಾಕೋತಾ ಇದ್ದೀನಿ. ಮತ್ತೆ ಈಗ ಕೊನೆಯದಾಗಿ ನಾವು ಮಾಡ್ಕೊಂಡಿದ್ವಲ್ಲ ಪುಡಿ, ಅದನ್ನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಇದನ್ನೇನು ಗೊಜ್ಜಿಗೆ ಹಾಕಿ ಕುದಿಸೋ ಹಂಗಿಲ್ಲ, ಮೇಲ್ಗಡೆ ಉದುರಿಸ್ಕೋಬೇಕಷ್ಟೆ. ನಾನು ಮೂರು ಸ್ಪೂನ್ ಹಾಕಿದ್ದೀನಿ ಈ ಸ್ಪೂನ್ ಅಳತೆಯಲ್ಲಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಕಂಪ್ಲೀಟ್ ಮಿಕ್ಸ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ರುಚಿಕರವಾದ ಅನ್ನ ರೆಡಿಯಾಗುತ್ತೆ, ತಿನ್ನಕ್ಕಂತೂ ಅದ್ಭುತವಾಗಿರುತ್ತೆ. ನೀವು ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈ ಪುಡಿ ಹೆಚ್ಚಿಗೆನೇ ಮಾಡ್ಕೊಳ್ಳಿ, ನಿಮಗೆ ಹುಳಿಗೆ ಗೊಜ್ಜಿಗೆ ಎಲ್ಲದಕ್ಕೂ ಆಗುತ್ತೆ, ಸಖತ್ತಾಗಿರುತ್ತೆ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ನಾನು ಸ್ವಲ್ಪ ರುಚಿ ನೋಡಿದೆ, ಅದ್ಭುತವಾಗಿದೆ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ತುಂಬ ಚೆನ್ನಾಗಿದೆ. ಒಮ್ಮೆ ನೀವು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾನು ಮಾಡ್ಕೊಂಡಿರ್ತಕ್ಕಂಥ ಗೊಜ್ಜು ಸಂಪೂರ್ಣ ಖಾಲಿ ಆಯಿತು. ಎರಡು ಪಾವು ಅಕ್ಕಿ ಅನ್ನಕ್ಕೆ ನಾನು ಮಾಡ್ಕೊಂಡಿದ್ದೆ. ನೀವು ಹೆಚ್ಚಿಗೆ ಬೇಕಾದ್ರೂ ಮಾಡಿಟ್ಕೋಬೋದು. ಪುಡಿ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ನೀವು ಗೊಜ್ಜನ್ನ ಮಾಡಿಕೊಂಡು ಅನ್ನ ಹಾಕಿ ಕಲಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇನ್ನೆಲ್ಲ ಹಬ್ಬಗಳ ಸಾಲಲ್ವಾ, ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇದಕ್ಕೆ ಸಾತ್ವಿಕವಾದದ್ದೇ, ಇದಕ್ಕೆ ಬೆಳ್ಳುಳ್ಳಿ ಆಗಲಿ ಈರುಳ್ಳಿ ಆಗಲಿ ನಾವೇನನ್ನು ಬಳಸೋಲ್ಲ, ಶುಂಠಿನೂ ಸಹ ಬಳಸೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.